ವೇದಿಕೆ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಕನ್ನಡ
ಹಾಗೂ ನಗರಸಭೆ ಅಧಿಕಾರಿಗಳೇ ಹಾಗೂ ಸಾರ್ವಜನಿಕರೇ, ರಾಜ್ಯದಾದ್ಯಂತ ಕನ್ನಡ ಅರವತ್ತೈದು ಪರ್ಸೆಂಟ್ರಿಂದ ಅರವತ್ತರಿಂದ ಅರವತ್ತೈದು ಪರ್ಸೆಂಟ ಬಳಕೆ ಮಾಡಬೇಕು ಅಂತೇಳಿ ಕನ್ನಡ ಅಭಿಯಾನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕರ್ನಾಟಕ ತುಂಬ ಮೂವತ್ತೊಂದು ಜಿಲ್ಲೆಗಳಲ್ಲಿ ಈ ಕೆಲಸವನ್ನು ಮಾಡ್ತಿದೆ. ಸುಮಾರು ಎರಡು ತಿಂಗಳನ್ನು ಗಡುವನ್ನು ಕೊಟ್ಟರು, ಆದ್ರೆ ಕರ್ನಾಟಕ ರಕ್ಷಣೆ ಎರಡು ತಿಂಗಳ ಗಡುವನ್ನು ಕೊಟ್ಟರು ಸರ್ಕಾರ ಈಗಾಗಲೇ ಆ ಕಾನೂನು ಇದ್ದರೂ ಅದನ್ನ ಸರಿಯಾಗಿ ಅಧಿಕಾರಿಗಳು ಬಳಕೆ ಮಾಡ್ತಾ ಇಲ್ಲ. ಇವತ್ತು ಮೊನ್ನೆ ಇಪ್ಪತ್ತೆಂಟನೇ ತಾರೀಕ, ಇದೇ ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕ ಬೆಂಗಳೂರಿನಲ್ಲಿ ಮಾಲ್ಗಳಿರ್ಬೋದು, ಅಂಗಡಿ ಮುಕ್ಕಟ್ಟುಗಳಿರ್ಬೋದು, ಅನೇಕ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ನೇತೃತ್ವದಲ್ಲಿ ಏನು ಅಂಗಡಿ ಮುಕ್ಕಟ್ಟುಗಳು, ಮಾಲ್ಗಳು ಧ್ವಂಸಗೊಂಡಿವೆ. ಇವತ್ತು ನಾವು ಗೋಕಾಕ್ ನಗರಸಭೆಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಧಿಕಾರಿಗಳಿಗೆ. ನಾವು ಈ ಹಿಂದೆ ನಗ ಏನಂದ್ರೆ ನವೆಂಬರ್ದಲ್ಲಿ ನಾವು ಅಧಿಕಾರಿ ಮುಖಾಂತರ ಏನು ತಾಂಬೂಳಿ ಇರ್ಬೋದು ಮತ್ತು ನಗರಸಭೆಯ ಪೌರಾಯುಕ್ತರು ಇರ್ಬೋದು, ಇವರಿಗೆ ನಾವು ಈಗಾಗಲೇ ಹೇಳಿದ್ವಿ, ಹಲವಾರು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿ ಕೊಟ್ಟರೆ ಇನ್ನೂ ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಕನ್ನಡ ಬಳಕೆ ಆಗ್ತಾ ಇಲ್ಲ. ಸಾಕಷ್ಟು ಶಿಕ್ಷಣ ಸಂಸ್ಥೆಗಳಿರ್ಬೋದು ಅಥವಾ ಆಸ್ಪತ್ರೆಗಳಿರ್ಬೋದು ಅಥವಾ ರಾಷ್ಟ್ರೀಕೃತ ಬ್ಯಾಂಕ್ಗಳು ಇರ್ಬೋದು ಅಥವಾ ಅಂಗಡಿಗಳಿರ್ಬೋದು ಅಥವಾ ಖಾಸಗಿ ಸಂಸ್ಥೆಗಳಿರ್ಬೋದು, ಇಲ್ಲಿ ಎಲ್ಲೂ ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಕನ್ನಡ ಬೋರ್ಡ್ಗಳಿಲ್ಲ. ಎಲ್ಲ ಹೆಚ್ಚು ಇಂಗ್ಲೀಷ್ ಆಧಾರ ಆರಾಧಿಸುತ್ತವೆ. ಅದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಖಂಡನೆ ಮಾಡ್ತಾ ಇದೆ. ಬರುವ ಏನು ಇಪ್ಪತ್ತೆಂಟನೇ ಫೆಬ್ರವರಿ ಒಳಗಾಗಿ ಇದನ್ನು ನೀವು ಕ್ರಮ ಕೈಗೊಳ್ಳು ಹೋದರೆ ಕರ್ನಾಟಕ ರಕ್ಷಣಾ ವೇದಿಕೆ ಗೋಕಾಕ್ ತಾಲೂಕು ಘಟಕ ಕಾನೂನನ್ನು ಕೈಗೆತ್ಕೋತಾ ಇದ್ದೀವಿ ನಾವು. ಏನು ಕಾನೂನು ಕೈಗೆತ್ಕೋತಾ ಇದ್ದೇವೆ ಅಂದ್ರೆ, ಏನು ಕರ್ನಾಟಕದಲ್ಲಿ ಸರ್ಕಾರ ಏನು ಈ ಕಾನೂನನ್ನು ತಂದಿದೆ, ಅರವತ್ತು ಪರ್ಸೆಂಟ್ ಇರ್ಬೇಕಂತ, ಅದನ್ನು ಹಾಕ್ತಾ ಇಲ್ಲ ಅಧಿಕಾರಿಗಳು. ಅದಕ್ಕೆ ಎಲ್ಲ ಅಂಗಡಿಗಳನ್ನ ಅಥವಾ ಮಾಲ್ಗಳನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಕಾರ್ಯಕರ್ತರು ಹೊಡೆಯುವಂಥ ಕೆಲಸ ನಾವು ಮಾಡ್ತೀವಿ. ಈಗಾಗಲೇ ಸಾಂಕೇತಿಕ ಹೋರಾಟವನ್ನು ಮಾಡ್ತಿದ್ವಿ, ಹಲವಾರು ಬನ ಮನವಿನೂ ಕೊಟ್ಟಿದ್ದೀವಿ, ಈಗೂ ನಿಮ್ಮ ಮನವಿನೂ ಕೊಡಕ್ಕೆ ಬರ್ತಿದ್ವಿ. ಮುಂದೆ ಈ ದಿನಮಾನದಾಗ ಅಧಿಕಾರಿಗಳು ಈ ಕೆಲಸ ಮಾಡಬೇಕು. ಮಾಡದೆ ಹೋದರೆ ನಾವು ಇವತ್ತೇನು ಹೇಳಿದಿಲ್ಲ ಆ ಕೆಲಸ ಮಾಡಿ ತೋರಿಸ್ತೀವಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.